ಅಯ್ಯೋ, ನಾನು ನಮ್ಮಮ್ಮ ಇನ್ನು ಯಾವಾಗ ನೋಡ್ತೀನೋ ಅನ್ಸುತ್ತೆ. ಇವತ್ತೇ ಹೋಗೋಣ ಅಂತಂದ್ರೆ ಇನ್ನು ಆಸ್ಪತ್ರೆಯಿಂದ ನಾ ಮನೆಗೆ ಹೋಗಿರಲ್ಲ ಅನ್ಸುತ್ತೆ. ಮನೆಗೆ ಹೋದ್ಮೇಲೆ ಹೋಗೋಣ ಬಿಡು. ಅಲ್ಲೇ ತಕ ಶಿಲ್ಪನ ಹತ್ರ ಏನೋ ಮಾತಾಡೋಣ ಅಂತ ಬಂದೆ. ಹೆಂಗಿದಳು ಏನು ಶಿಲ್ಪ, ಇವರಿಬ್ರು ನೋಡಿದ್ರೆ ಒಳ್ಳೆ ರೌಡಿಗಳಿದ್ದಂಗಿದ್ದಾರೆ. ಹ್ಮ್ ಯಪ್ಪ, ನನಗೆ ನೋಡಿದ್ರೆ ಭಯವಾಗುತ್ತೆ. ಶಿಲ್ಪ ಹೆಂಗಿರ್ತಾಳೋ ಏನೋ ಈ ಮನೆಯಾಗೆ. ಶಿಲ್ಪ, ಶಿಲ್ಪ, ಏ ಹುಡ್ಗಿ, ಯಾಕೆ ಬಂದೆ ಇಲ್ಲಿಗೆ? ಹಾ, ನೀನು ಪದೇ ಪದೇ ಹಿಂಗೆ ನಮ್ಮಂತಕ್ ಬರಬೇಡ ನೀನು. ಹ್ಮ್, ಯಾಕೆ ಬತ್ತೀಯ? ನಿನಗೂ ಅವ್ರಿಗೂ ಏನ್ ಸಂಬಂಧ? ಏನ್ ಮಾತಾಡೋದಿರುತ್ತೆ ನಿಮ್ಗೆ? ಹಾ, ಸುಮ್ಮನೆ ಹೋಗ್ತಾ ಇರು. ಆ ಶಿಲ್ಪ ಇಲ್ಲ, ಎಲ್ಗೋ ಹೋಗ್ಯಾಳ ಏನು? ಅಯ್ಯೋ ಅಕ್ಕ, ಏನು ಶಿಲ್ಪ ಏನ್ ಮಾಡ್ತಾ ಇದ್ದಾಳೆ, ಏನ್ ಕತೆ ಅಂತ ಹೇಳಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ನಾನು ಅವಳುನು ಸಂಬಂಧಿಕರು ಗೊತ್ತಾ? ಹಾ, ಅದಕ್ಕೆ ಏನು ಊಟ ಮಾಡಿದ್ಲ, ಹೆಂಗಿದ್ದಾಳೆ ಏನು ಅಂತೇಳಿ ಮಾತಾಡ್ಸೋಣ ಅಂತ ಬಂದೆ. ನೀವ್ಯಾಕೆ ಅಷ್ಟೊಂದು ರೇಗಾಡ್ತಾ ಇದ್ದೀರಾ? ಯಾಕೆ ಏನ್ ನಿಮ್ಮ ಅಂತಕ್ ಬಂದೆ ನಾನೇ ನಿಮ್ಮ ಮನೆ ತಿಂದಾಕ್ಬಿಡ್ತೀನ? ಯಾಕಂಗ್ ಆಡ್ತಾ ಇದ್ದೀರಾ? ಏಯ್, ಹೇಳ್ದಷ್ಟ ಮಾಡ್ಬೇಕು ಅಷ್ಟೇನೆ. ಹ್ಮ್, ಹೆಚ್ಚಾಗಿ ಕೇಳಂಗಿಲ್ಲ. ನಿನ್ ಸಂಬಂಧಿಕರಾದ್ರೆ ನಿಮ್ಮ ಮನೆ ಕರ್ಕೊಂಡೋಗಿಕ್ಕೆ. ಹ್ಮ್, ಇಲ್ಲಿಗೆ ಪದೇ ಪದೇ ಬರಬೇಡ, ನನಗೆ ಇಷ್ಟ ಆಗಲ್ಲ. ಹ್ಮ್, ನಿನಗೂ ನನಗೂ ಯಾವ ಸಂಬಂಧನೂ ಇಲ್ಲ ಅಂದಮೇಲೆ ನಮ್ಮಂತಕ್ ಬರಕ್ಕೆ ನಿನ್ಗೆ ಯಾವ ಇದು ಇಲ್ಲ. ಸುಮ್ಮನೆ ಹೋಗ್ತಾ ಇರು, ಅವಳು ಬತ್ತಿದಂಗೆ ಕಳಿಸ್ತೀನಿ, ಹೋಗು. ನಿನ್ನ ಹೆಸರು ಏನಂದೆ? ನನ್ನ ಹೆಸರು ರಾಣಿ ಅಂತ. ನಿಮ್ಮ ಹೆಸರು ಬೋಡಕ್ಕ ಅಲ್ವೇನಕ್ಕ? ಏಯ್, ಬೋಡಿ ಗೀಡಿ ಅಂತಂದ್ರೆ ಏನು ಇಲ್ಲ, ಮಕ್ಕುಟ್ಟುತ್ತೀನಿ. ಹ್ಮ್, ನನ್ನ ಹೆಸರು ಬೋಡಕ್ಕ ಅಲ್ಲ, ಸೇಳಮ್ಮ ಅಂತ ನನ್ನ ಹೆಸರು. ಹ್ಮ್, ನೀನು ಆ ಪೆದ್ದಿ ಆಡ್ದಂಗ ಆಡ್ತೀಯಲ್ಲಿ, ಆ ಪೆದ್ ಮುಂಡೆ ಒಂದು ಹಲ್ಲಿ ಹಂಗೆ ಆಡೋದು. ಪೆದ್ದಿನ ಯಾರಕ್ಕ? ಯಾವಳ ಅಲ್ಲೆಲ್ಲ ಆಡ್ತಾ ಇಲ್ಲ, ಅದನ್ನ ತಲೆ ಕೆಡಿಸ್ಕೊಂಡು ನಿನಗೇನಾಗ್ಬೇಕಾಗೈತೆ ಬಿಡು. ಅವಳಿಗೆ ಸರಿಯಾಗಿ ಹೆಸರಿಕ್ಕಿದ್ರು ಪದ್ದು ಅಂತ. ಪದ್ದು ಅಂತ ಇಕ್ಕಬಾರ್ದಾಗಿತ್ತು, ಪೆದ್ದಿ ಅಂತ ಇಕ್ಕಿದ್ರೆ ಸರಿಯಾಗದು. ಅದು ಹಂಗೆ ಆಡೋದು ಪೆದ್ದಿ ಆಡ್ದಂಗೆ. ಆ, ಅಂದ್ರೆ ನಮ್ಮ ಮಾವನ ಮಗಳು ಪದ್ದು, ಅಲ್ಲಿ ಯಾವೂರ್ಗೂ ಈ ಅಮ್ಮಗೂ ಏನ್ ಸಂಬಂಧ? ಈ ಅಮ್ಮಗೆ ಹೆಂಗ್ ಗೊತ್ತಾತು? ಏನ ಆ ಪದ್ದುನ ಅಥವಾ ಬೇರೆ ಯಾರಾದ್ರೂನಾ ಏನೋಪ್ಪ. ಏ ಹುಡ್ಗಿ, ಏನ್ ಹಂಗೆ ಯೋಚನೆ ಮಾಡ್ತಾ ಇದೀಯಾ? ಪದ್ದು ಅಂತ ಹೇಳಿದ್ರಕ್ಕ, ಅವಳದು ಯಾವ ಊರು ಹೇಳಿ ನಿಮ್ಗೆ ಗೊತ್ತಾ ಪದ್ದು ಯಾರು ಅಂತನಾ? ಯಾಕೆ ನಿನಗೂ ಅವಳಿಗೂ ಏನಾನ ಸಂಬಂಧನ? ಸುಮ್ಮನ ಹೋಗತ್ ಕಲ್ತ್ಕ. ಹಾ, ಅದನ್ನೆಲ್ಲ ತಿಳ್ಕೊಂಡು ನಿನ್ಗೇನಾಗ್ಬೇಕಾಗೈತಿ? ಅವಳು ಪೆದ್ದ ಮುಂಡೆ, ಯಾತು ಗೊತ್ತಾಗಲ್ಲ ಅದಕ್ಕೆ. ದೊಡ್ಡ ಕತ್ತೆ ಆಗಿರೋದು ಒಂದೇನೆ, ಆದ್ರೆ ತಲೆಗೆ ಒಂದು ಈಟು ಬುದ್ಧಿ ಇಲ್ಲ. ನನ್ನೇನೆ ಬೋಡಿ ಅಂತಂದ್ಲು. ಅಯ್ಯೋ ಹೇಳಕ್ಕ, ಯಾವೂರು ಅಂತನ? ನೋಡಮ್ಮ, ಯಾವ ಊರಾದ್ರೂ ಆಗ್ಲೇಳು, ಅದನ್ನ ಕಟ್ಕೊಂಡು ನಿನ್ಗೇನಾಗ್ಬೇಕಾಗೈತೆ? ನನಗೆ ಕೆಲಸ ಇದಾವೆ, ಸುಮ್ಮನೆ ಹೋಗ್ತಾ ಇರು. ಹಾ, ಆ ಶಿಲ್ಪಿ ಬಂದ ತಕ್ಷಣ ಕಳಿಸ್ತೀನಿ. ಹಿಂಗ್ ಬಂದಿದ್ಲು ರಾಣಿ ಅಂಬಳ್ ನೀನ್ ನುಡಿಕೊಂಡು ಹೋಗಮ್ಮ, ಅದೇನ್ ಕೇಳ್ಕೆಂಬ ಅಂತ ಕಳಿಸ್ತೀನಿ, ಹೋಗು ನೀನು. ರಾಣಿ, ರಾಣಿ ಯಾಕೆ ಬಂದಿದ್ದೆ? ಏನು ಇಲ್ಲ ಕಣೆ ಶಿಲ್ಪ, ಸುಮ್ಮನೆ ಮಾತಾಡ್ಸೋಣ ಅಂತ ಬಂದೆ. ಎಲ್ಲಿಗೆ ಹೋಗಿದ್ದೆ ಎಷ್ಟೊತ್ತಿನ ತಕನ? ಏಯ್ ನೋಡೆ ಶಿಲ್ಪ, ನಿನ್ನ ಮನೆಗೆ ಸೇರ್ಸಿರೋದು ಏನೋ ನನ್ನ ಗಂಡನ ಮದ್ವೆ ಆಗಿದ್ಯಾ, ಅವನ್ ಮಗು ನೀನು ಹೊಟ್ಟೆಗೆ ಬೆಳಿತೈತಿ ಅಂತನ ಏನೋ ಕರುಣೆ ತೋರಿ ಬಿಡ್ಕೊಂಡಿರೋದು ಅಷ್ಟೇನೆ. ನೀನು ಆ ಸಂಬಂಧ ಈ ಸಂಬಂಧ ಅಂತ ಹೇಳಿ ನಮ್ಮ ಮನೆಗೆ ಎಲ್ಲಾರನ್ನೂ ಕರ್ಕೊಂಬರಂಗಿಲ್ಲ ನೀನು. ಹ್ಮ್, ಯಾರನ್ನ ಮಾತಾಡ್ಸ್ಬೇಕು ಅಂದ್ರೆ ನೀನೇ ಹೋಗಿ ಮಾತಾಡ್ಸ್ಕೊಂಬ, ಯಾರನ್ನೂ ಇಲ್ಲಿ ಮನೆ ಹತ್ರಕ್ಕೆ ಸೇರಿಸ್ಬೇಡ ನೀನು, ಹೇಳಿರ್ತೀನಿ ನೋಡು. ಹಾ, ಏನೋ ನಿಮ್ಮ ಮಾವ ಪಟೇಲಪ್ಪರ್ ಹೇಳಿರು ಅಂತನ ಸೇರ್ಸ್ಕೊಂಡಿರೋದು ಅಷ್ಟೇನೆ. ಹಾ, ಆಯ್ತು ಬಿಡಕ್ಕ, ಇನ್ಮೇಲೆ ಹೇಳ್ತೀನಿ ರಾಣಿಗೆ ಇಲ್ಲಿಗೆ ಬರಬೇಡ, ನಾನೇ ಬರ್ತೀನಿ ನಿಮ್ಮ ಮನೆ ಹತ್ರ ಅಂತಾನ. ಹಾ, ಅವಳಿಗೆ ಗೊತ್ತಿಲ್ವಲ್ಲ, ಹಾ ಮಾತಾಡ್ಸಕ್ಕಂತ ಬಂದೇವಳೆ ಅಷ್ಟೇನೆ. ಹಾ ಬಿಡು. ಸರಿ ಆಯ್ತು, ಹೋಗಿ ಕರ್ಕೊಂಡೋಗು, ಕರ್ಕೊಂಡೋಗಿ ಅದೇನ್ ಮಾತಾಡ್ಸ್ಬೇಕಂತೆ ಮಾತಾಡ್ಕೊಂಡು ಬರೋಗ್ ಹೋಗಿ. ಹಾ, ಇಲ್ಲೆಲ್ಲ ಮಾತಾಡಂಗಿಲ್ಲ, ಕುಕ್ಕೊಂಡು ಮನೆ ಒಳಗ್ ಕುಂಡಿಸ್ಕೊಂಡು ಹೊರಗ್ ಕುಂಡಿಸ್ಕೊಂಡು ಎಲ್ಲಾನ ಕರ್ಕೊಂಡೋಗು. ಅಲ್ಲಕ್ಕ, ನಿಮ್ಮ ಅಣ್ಣ ಏನೋ ಏನೋ ಇದು ಬೀರ್ ತರಕ್ಕೇನೋ ಹೋದ್ರಲ್ಲ, ತಕೊಂಬಂದ್ರ? ಇನ್ನ ತಂದಿಲ್ಲ, ತರಕ್ ಹೋಗ್ಯವನ್ ಇವಾಗ ತತ್ತಾನೆ. ಅದನ್ನ ಕಟ್ಕೊಂಡು ನಿನ್ಗೇನೇ ಆಗ್ಬೇಕು? ಹಾ, ಯಾತಾನ ತತ್ತೀವಿ, ಹೋಗ್ ಹೋಗ್ ನೀನು. ಅಯ್ಯೋ, ನನ್ಗೇನು ಆಗ್ಬೇಕಾಗಿಲ್ಲಕ್ಕ. ಅಲ್ಲ ಸುಮ್ಮನೆ ಕೇಳ್ದೆ. ಅಲ್ಲ ಈಗ ಬೀರೆಲ್ಲ ಯಾಕಕ್ಕ ಹಳೆ ಮನೆಗೆ? ಅದು ಅಲ್ದೇನೆ ಆ ಬಟ್ಟೆ ಗೋಣಿಸಿಲ್ದ ಇರವ ಆ ಬೀರ್ನ ಕಿಕ್ತೀರೇನು? ಏಯ್, ನಿನ್ಗೇನ್ ಬೇಕು ಹೋಗು, ಸುಮ್ಮನೆ ಹೋಗು, ಅದನ್ನೆಲ್ಲ ಕೇಳಕ್ ಹೋಗ್ಬೇಡ. ಗೋಣಿ ಶೀಲನ ಆದ್ರೂ ಆದ್ರೂ ಆತು, ಸೂಪರ್ ಶೀಲನ ಆದ್ರೂ ಆತು, ಯಾತ ಒಟ್ನಲ್ಲಿ ಯಾತ ಇಕ್ಕೆಂತೀನೋ ಬೀರ್ ತಂದು ನಿನ್ಗೆ ಯಾಕೆ ಅವೆಲ್ಲನ? ಅದ್ರ ಸುದ್ದಿ ಬೇಡ ಅಂತ ಹೇಳ್ದಂಗೆಲ್ಲ ಆಗಲಾಗ್ಲನ ಅದನ್ನೇ ಕೇಳ್ತೀಯ, ಸುಮ್ಮನೆ ಹೋಗು. ಆಯ್ತು ಬಿಡಕ್ಕ, ತಪ್ಪಾಯ್ತು, ನಡಿ ರಾಣಿ. ಅಯ್ಯೋ, ಈ ಶಿಲ್ಪನ್ನ ಮನೆಗೆ ಇಕ್ಕೊಂಡಿರೋದು ನನಗಂತೂ ಯಪ್ಪ ಯಾವಾಗ ಏನಾಗುತ್ತೋ ಅಂತನ ಒಳ್ಳೆ ಎದೆಗೆಲ್ಲ ಡಗ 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 ಹೊಡ್ಕೊಂತಿರುತ್ತೆ. ನಮ್ಮ ಅಣ್ಣಯ್ಯ ಬೀರ್ ತತ್ತೀನಿ ಅಂತ ಹೋದ, ಇನ್ನ ಯಾವಾಗ ಬರ್ತಾನೋ ಏನ್ ಕತ್ತಿಯೋ. ಆದಷ್ಟು ಬೇಗ ಬೀರ್ನ ಕಿಕ್ಬಿಟ್ಟು ಅದನ್ನೆಲ್ಲನ ಬೀಗ ಹಾಕ್ಬಿಡ್ಬೇಕು ಭದ್ರವಾಗಿ. ಹ್ಮ್, ಇವಳು ಯಾರೋ ಒಂದಿಷ್ಟು ಖತರ್ನಾಕ್ ಇದ್ದಂಗೆ ಇದ್ದಾಳೆ ಈ ರಾಣಿ ಅಂಬಳು. ಹ್ಮ್, ಇವರಿಬ್ರು ಸೇರ್ಕೊಂಡು ನಮ್ಗೇನಾದ್ರೂ ತಂದಿಕ್ತಾರೆ ಅನ್ಸುತ್ತೆ ಸರಿಯಾಗಿ. ಇವರಿಬ್ರು ಸೇರ್ಕೊಂಡು ಏನಾನ ಕಿತಾಪತಿ ಮಾಡಿ ಎಡವಟ್ ಮಾಡೋದಕ್ಕೂ ಮುಂಚೆಲೆ ನಾವು ಎಚ್ಚೆತ್ಕೋಬೇಕು. ಹ್ಮ್, ನಮ್ಮ ಅಣ್ಣಯ್ಯ ಯಾವಾಗ ಬರ್ತಾನೋ ಏನೋ ಬೀರ್ ತಾಂಡು. ಅತ್ತ ಹೋಗಿ ಬಸ್ ಸ್ಟ್ಯಾಂಡಿಗೆ ನಾನು ನೋಡ್ಕೊಂಬರ್ಲ, ಎಲ್ಲಿ ಬರ್ತಾಯಿದ್ದೇನೆ ಅಂತನ. ಬೇಡ ಬೇಡ, ಇಲ್ಲಿ ಬಿಟ್ಟು ಹೋಗೋದು ಸರಿಯಾಗಲ್ಲ, ಇಲ್ಲೇ ಇರೋಣ, ಎಟತ್ತಾದ್ರೂ ಆಗ್ಲಿ ಒಳಕ್ಕೆ ಹೋಗ್ತೀನಿ ಸುಮ್ಮನೆ. ಏ ಶಿಲ್ಪ, ಏನೇ ಅಯ್ಯಮ್ಮ ಹಂಗಾಡ್ತಾಳೆ? ಹಾ, ನನಗೆ ಯಾಕೋ ಅನುಮಾನ ಕಣೆ. ಅಯ್ಯಮ್ಮನೂ ಅವ್ರ ಅಣ್ಣನೂ ದೊಡ್ಡ ಕಳ್ಳರು ಅಂತನ. ಹ್ಮ್, ಏನೋ ಕದ್ಬಿಟ್ಟು ತಗೊಂಬಂದೇವ್ರಿ, ಅದಕ್ಕೇನೆ ಹಿಂಗೆ ಪರದಾಡ್ತಾರೆ. ಯಾರಾರ ಮಂತಕ್ ಬಂದ್ರು ಸಾಕು ಹಂಗೇನೆ ಉರ್ದ್ ಬೀಳ್ತಾರೆ. ಹೌದು ಕಣೆ ರಾಣಿ, ಏನೋ ಕದ್ಕೊಂಬಂದೇವ್ರಿ. ಆ ಎರಡು ಒಂದ್ ಬ್ಯಾಗು ಒಂದ್ ಚೀಲ ಐತಲ್ಲ, ಗೋಣಿ ಚೀಲ, ಅದ್ರಾಗ ಏನೋ ಬಂಗಾರನೋ ಇಲ್ಲ ದುಡ್ಡು ಏನೋ ಕದ್ಕೊಂಬಂದಿರ್ಬೇಕು ಅನ್ಸುತ್ತೆ. ಅಲ್ಲಿ ಹೋಗ್ಬೇಡ ಅಂತ ನನ್ನ ಪದೇ ಪದೇ ಹೇಳ್ತಲೇ ಇರ್ತಾಳೆ ಅಯ್ಯಮ್ಮ ಸೇಳಮ್ಮ. ಹ್ಮ್, ಅದು ಅಲ್ದೇನೆ ಈಗ ಅವ್ರ ಅಣ್ಣಯ್ಯ ಬೀರ್ ತರಕ್ ಹೋಗ್ಯವನಿ, ಆ ಚೀಲಗಳನ್ನ ಬೀರ್ನ ಕಿಕ್ತಾರಂತೆ. ಏನು ಆ ಗೋಣಿ ಚೀಲಗಳ ಬೀರ್ನ ಕಿಕ್ಕಿ ಬೀಗ ಹಾಕ್ತಾರಂತ ಯಾಕೆ? ಅದೇ ಹೇಳಿಲ್ವೇನೆ, ಅದ್ರಾಗ ಏನೋ ಇರ್ಬೇಕು ಬೆಲೆ ಬಾಳೋ ಅಂತದ್ದು, ಒಡವೆ ಗಿಡವೆ, ಅದಕ್ಕೇನೆ. ಹ್ಮ್, ನಮ್ಮನೆಗೆ ಬೇರೆ ಒಂದ್ ರೂಮ್ ಇಲ್ಲ, ಬೀಗ ಇಲ್ಲ, ಪೆಟ್ಟಿಗೆನೂ ಇಲ್ಲ ಒಂದು, ಅದಕ್ಕೆ ಹೊಸ ಬೀರ್ ತರಕ್ ಹೋಗಿರ್ಬೇಕು ಅವ್ರ ಅಣ್ಣಯ್ಯ. ಅದಕ್ಕೆ ಕಾಯ್ತಾ ಇದ್ದಾಳ ಅಯ್ಯಮ್ಮ ಯಾವಾಗ ಬರ್ತಾನೆ ಬೀರ್ ತಕೊಂಡು ಅಂತಾನ. ಎಲ್ಗೂ ಹೋಗ್ತಾನೆ ಇಲ್ಲ ನನ್ನ ಅಲ್ಲಿ ಬಿಟ್ಟು, ಎಲ್ಲೂ ಒಂದ ಮಾಡಕ್ ಹೋಗಕ್ಕೂ ನನ್ನ ಜೊತೆಗೆ ಕರ್ಕೊಂಡು ಹೋಗ್ತಾಳೆ, ಬಾರಿ ಹೋಗ್ ಬರೋಣ ಅಂತ. ನಾನಿದ್ರೆ ಅಲ್ಲಿ ಎಲ್ಲಿ ಹೋಗ ಚೀಲದಾಗ ಏನೈತೆ ಅಂತ ನೋಡ್ಬಿಡ್ತೀನೋ ಏನೋ ಅಂತ ಹೇಳಿ ನನ್ನ ಜೊತೆಗೆ ಕರ್ಕೊಂಡು ಹೋಗ್ತಾಳೆ ಅಯ್ಯಮ್ಮ. ಪಕ್ಕ ಹಂಗಾದ್ರೆ ಅವರು ಕಳ್ಳರೇ ಇರ್ಬೇಕು ಕಣಿ, ಅವಳುನು ಅವ್ರ ಅಣ್ಣಯ್ಯನೂ. ಹ್ಮ್, ಅವ್ರೇನು ಜಾಸ್ತಿ ದಿನ ಇಲ್ಲಿ ಇರಲ್ಲ ಬಿಡು, ಸ್ವಲ್ಪ ದಿನ ಇದ್ಬಿಟ್ಟು ಹೋಗ್ತಾರೆ ಅನ್ಸುತ್ತೆ. ಎಲ್ಲೋ ಎಲ್ಲ ಕದ್ಬಿಟ್ಟು ಇಲ್ಲಿಗೆ ಬಂದೇವ್ರಿ, ಇಲ್ಲಿ ಯಾರಿಗೂ ಗೊತ್ತಾಗಲ್ಲ ಅಂತಾನ. ಸ್ವಲ್ಪ ದಿನ ಇದ್ದು ಆಮೇಲೆ ಅದನ್ನೆಲ್ಲನ ಕದ್ದಿರೋದೆಲ್ಲ ತಕೊಂಡು ಹೊರಟ್ ಬಿಡ್ತಾರೆ ಅನ್ಸುತ್ತೆ.
ಅಯ್ಯೋ ಸದ್ಯ ತೊಲಗಿರೆ ಸಾಕತ್ಲಾಗಿ ನಾನು ನೆಮ್ಮದಿಯಾಗಿರ್ಬೋದು. ಅವ್ರ ಹತ್ರ ಯಾರಿರ್ತಾರೆ ರಾಣಿ? ನನ್ಗಂತೂ ಅವ್ರು ಬಂದಿರೋದ್ರಿಂದ ನಾ ಅಲ್ಲಿರಕ್ಕೂ ಆಗ್ತಿಲ್ಲ. ಮನೆಯಿಂದ ಹೊರಕ್ಕೆ ಹೋಗಿ ಎಲ್ಲಿಗೆ ಹೋಗೋಣ ಅಂಬೋದು ಅದೊಂದು ಚಿಂತೆ. ಏನ್ ಮಾಡೋದು ನಂಗೆ ಆಗ್ತೈತೆ ಕಣೆ. ವಿಧಿ ಇಲ್ದೇನೆ ಆ ಮನೆಯಾಗ ಇದ್ದೀನಿ ಅಷ್ಟೇನೆ. ಇಲ್ದಿದ್ರೆ ನಾನಂತೂ ಅವ್ರ ಜೊತೆಗೆ ಅಲ್ಲಿ ಇರ್ತಿರ್ಲಿಲ್ಲ. ಹ್ಮ್ ಆ ಚೀಲದ ಮಗಳಾಗೆ ಮನಿಕೆ ಅಂತಾರೆ ಇಬ್ರುನು. ಆ ಸೇಳಮ್ಮ ನಮ್ಮ ಮಾವನ ಮಗಳು ಪದ್ದು ಅಂತ ಇದ್ದಾಳೆ ಕಣೆ, ಅವಳಿಗೊಂದಿಷ್ಟು ಬುದ್ಧಿ ಕಮ್ಮಿ. ಹಾ ಅಲ್ಲಿಗೆ ನಾನು ಹೋಗಿದ್ದೆ ಅಯ್ಯಮ್ಮ. ಹಾ ನಮ್ಮ ಮಾವನ ಮಗಳ ಹೆಸರು ಹೇಳಿಳು. ಹಂಗು ನಾನು ಯಾವ ಊರು ಏನು ಅಂತ ಕೇಳಿರಿ ಏನು ಹೇಳಿಲ್ಲ. ನಿನ್ಗೆ ಯಾಕೆ ಬೇಕು ಹೋಗು ಮುಚ್ಕೊಂಡು ಅಂತ ಹೇಳಿ ಬೈದ್ಬಿಟ್ಲು ಅಯ್ಯಮ್ಮ. ಅದಕ್ಕೆ ಸುಮ್ಮನಾದೆ. ನಿಮ್ಮ ಮಾವರೂರು ಅಂದ್ರೆ ರಾಮನಹಳ್ಳಿ ತಾನೆ? ಹ್ಞೂ ಅದೇ ಕಣಿ, ನಮ್ಮ ಮಾವನ ಮಗಳು ಪದ್ದು ಅಂತ ಇದ್ದಾಳೆ, ಅವಳಿಗೊಂದಿಷ್ಟು ಬುದ್ಧಿ ಕಮ್ಮಿ. ನಾನು ಸೇಳಮ್ಮ ಅಂತ ಹೆಸರು ಮರ್ತ್ಬಿಟ್ಟೆ. ಆ ಬೋರ್ಡಲ್ಲಿ ನೋಡಿ ನಿನ್ನ ಹೆಸರು ಬೋರ್ಡಕ್ಕ ಅಲ್ವೇನಕ್ಕ ಅಂದೆ. ಅದಕ್ಕೆ ನೀನು ಹಿಂಗಂತೀಯ, ಅಲ್ಲೊಬ್ಳು ಪೆದ್ದಿಯವನು ಹಂಗೆ ಅಂತಿದ್ಲು ಅಂತ ಹೇಳ್ಬಿಟ್ಟು ನನ್ಗೆ ಯಾರಕ್ಕ ಪೆದ್ದಿ ಅಂತಂದ್ರೆ ಅಂದೆ. ಅವಳ ಹೆಸರು ಪದ್ದು ಅಂತನ, ಪದ್ದು ಅಂತ ಇಕ್ಕಬಾರ್ದಾಗಿತ್ತು, ಪೆದ್ದಿ ಅಂತ ಇಕ್ಕಬೇಕಾಗಿತ್ತು ಅಂತನ ಹೇಳ್ತು. ಆವಾಗ ನನಗೆ ಗೊತ್ತಾಯ್ತು, ಅದೇ ನಮ್ಮ ಮಾವನ ಮಗಳು ಪದ್ದುನೇ ಇರ್ಬೇಕೇನೋ ಅಂತ ನಂಗೂ ಕೇಳಿದೆ. ಅಯ್ಯಮ್ಮ ಆತ ಹೇಳಿಲ್ಲ ಮುಂದಕ್ಕೆ. ಹಾ ಅಷ್ಟಕ್ಕೆ ಸುಮ್ಮನಾದ್ಲು. ಹಂಗಾದ್ರೆ ಹೋಗ್ಬಿಟ್ಟು ವಿಚಾರಿಸ್ಕೊಂಬ, ಏನು ಎತ್ತ ಅಂತನ ನೋಡೋಣ. ಅದಲ್ಲಿ ಅವಳು ಅಲ್ಲಿ ಏನಾದ್ರೂ ಹೋಗಿದ್ರ ಇವ್ರು ಅಂತನ ಗೊತ್ತಾಗುತ್ತೆ. ಹ್ಞೂ ಹೋಗ್ಬೇಕು, ನಮ್ಮ ಅಮ್ಮಗೆ ಬೇರೆ ಚೆನ್ನಾಗಿಲ್ಲ, ಅದಕ್ಕೆ ಹೋಗಿ ನೋಡ್ಕೊಂಬರ್ಬೇಕಾಗಿತ್ತು. ಆಸ್ಪತ್ರೆಗೆ ಐತಂತೆ ನಮ್ಮ ಅಮ್ಮಗೆ ನಾಯಿ ಕಡ್ದ್ಬಿಟ್ಟು. ಹೌದಾ, ನಾಯಿ ಕಡ್ದಿತ್ತಂತ? ಅಯ್ಯೋ ದೇವ್ರೆ, ಮತ್ತೆ ಇಲ್ಲಿ ಯಾಕೆ ಇದ್ಯಾ? ಹೋಗಿ ಜಲ್ದು ನೋಡ್ಕೊಂಬರೋಗು. ಏ ಇಲ್ಲ ಕಣಿ, ನಾಯಿ ಕಡ್ದೈತೆ, ಆದ್ರೆ ಇನ್ನ ಆಸ್ಪತ್ರೆಗೆ ಇದ್ದಾರಂತೆ. ಆಸ್ಪತ್ರೆಯಿಂದನ ಮನೆಗೆ ಹೋಗಕ್ಕೆ ಒಂದ್ ದಿವಸ ಎರಡು ದಿವಸ ಆಗುತ್ತಂತೆ, ಆಮೇಲೆ ಹೋಗಿವಂತೆ. ಇವಾಗ ಯಾರು ಆಸ್ಪತ್ರೆಗೆ ಯಾರನ್ನೂ ಆಸ್ಪತ್ರೆಗೆ ಬಿಡ್ಕಮಲ್ಲ ಅಂತ ಹೇಳಿನಂತೆ ನಮ್ಮ ಅಣ್ಣಯ್ಯ. ನಮ್ಮ ಯಜಮಾನ್ರು ನಿನ್ನೆ ದಿವಸ ಆಡ್ಕೆ ತಗೊಂಡು ಹೋಗಿದ್ರು, ಅಲ್ಲಿ ಸಿಕ್ಕಿದ್ದಂತೆ ಟೌನ್ನಾಗೆ ನಮ್ಮ ಅಣ್ಣ, ಇವರು ನಮ್ಮ ಅಣ್ಣಯ್ಯ. ಇವೆರಡು ನೋಡು ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದಾವೆ. ಹಾ ಕೆಲ್ಸ ಇಲ್ವೇನಪ್ಪ ಈ ರಾಣಿಗಂತೂ ಎಷ್ಟು ಬೈದ್ರು ಒಂದೀಟು ಬುದ್ಧಿ ಇಲ್ಲ. ಯಾವಾಗ್ಲೂ ಶಿಲ್ಪ ಶಿಲ್ಪ ಅಂತಾನೆ ಓಡ್ ಬರ್ತಿರ್ತಾಳೆ ಏಳು ಬುಡದಾಕಿ ಮಾತಾಡಕ್ಕೆ. ಹಾ ಅದೇನ್ ಮಾತಾಡ್ತಾರೋ ಏನೋ ಇಬ್ರು ಸೇರ್ಕೊಂಡು. ಏ ರಾಣಿ, ಏ ರಾಣಿ. ಅತ್ತೆ, ಏ ಯಾಕತ್ತೆ ನನ್ನ ಹುಡಿಕೆ ಬಂದ್ರ? ಹ್ಞೂ ಕಣೆ, ನಿನ್ನೆ ಹುಡಿಕೆ ಬಂದಿದ್ದು. ಹಾ ಯಾವಾಗ್ಲೂ ಇವಳು ತಾಕ ಯಾಕೆ ಬತ್ತೀಯ ನೀನು? ಹಾ ಹೋಗ್ಬೇಡ, ಅವಳು ಮಾತಾಡ್ಸ್ಬೇಡ ಅಂದಂಗೆಲ್ಲ ಬರ್ತಾಳೆ ಇಲ್ಲಿಗೆ. ಏನೋ ನಿಮ್ಮ ಅಮ್ಮ ಏನೋನು ಚೆನ್ನಾಗಾಗೈತಂತೆ, ಇವತ್ತೇನೋ ಆಸ್ಪತ್ರೆ ಕರ್ಕೊಂಡು ಅಲ್ಲ ಆಸ್ಪತ್ರೆಯಿಂದ ಮನೆ ಕರ್ಕೊಂಡು ಹೋಗ್ತೀವಿ ಬೈಗಾಗ ಒಟ್ಟತಿಗೆ ಬರಕ್ ಕೇಳು ರಾಣಿನ ಅಂತ ನಿಮ್ಮ ಅಣ್ಣ ಯಾರು ಕೂಟ ಹೇಳ್ ಕಳ್ಸಿದ್ದ. ಅವ್ರು ಬಂದು ಇವಾಗ ನಮ್ಮಂತ ಕಂಗಂದ್ರು. ಅದೇ ಆಗ ಅವಳು ಅವಳು ಎಂತಾಳ ಅವಳು ಚಂದ್ರಮ್ಮಿಲ್ವೇ ಅಯ್ಯಮ್ಮ ಹಂಗಂದ್ಲು. ಹಾ ಆಸ್ಪತ್ರೆಗೆ ಹೋಗಿತ್ತಂತ ಅಯ್ಯಮ್ಮನ ಯಾರನ್ನ ನೋಡ್ಕೊಂಬರಕ್ಕೆ ಅಂತನ ಹಿಂಗಂತ ನಮ್ಮೂರು ಅಂತ ಗೊತ್ತಾಗಿ ನಿಮ್ಮ ಅಣ್ಣಯ್ಯನ ಹೇಳ್ ಕಳ್ಸಿನಂತೆ, ನನ್ನ ತಂಗಿಗೆ ಹೇಳು ಊರಿಗೆ ಬರಕ್ಕೆ ಅಂತಾನ. ಬಾ, ನಾನು ಅದಕ್ಕೇನೆ ನೀನು ಇಲ್ಲಿ ಶಿಲ್ಪರ್ಮ ಅಂತ ಹೋಗಿರ್ತೀಯ ಅಂತ ಹುಡುಕ್ಯಂಬಂದೆ, ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ರೆ ಇಬ್ರು. ಹಾ ಹೋಗಲ್ವೇ ಊರಿಗೆ ನಿಮ್ಮ ಅಮ್ಮನ ನೋಡಕ್ಕೆ? ಹೋಗ್ಬೇಕು ಹೋಗ ಹೋಗ್ಬೇಕು ಅಂತಿದ್ದೆ ನೆನ್ನೆಸ್ಲೇನೆ. ಹಾ ಹೌದೇನತ್ತೆ, ಸರಿ ಆಯ್ತು ನಡಿ ಹೋಗ್ತೀನಿ ಇವತ್ತೇನೆ. ಸದ್ಯ ಹೆಂಗು ಮನೆ ಕರ್ಕೊಂಡು ಹೋಗ್ಯಾರಲ್ಲ, ಚೆನ್ನಾಗಿ ಆಗಿರ್ಬೇಕೇನೋ ಹಂಗಾರೆ ನಮ್ಮಮ್ಮಯ್ಯ. ಹಂಗೋ ಹೋದಾಗ ಗೊತ್ತಾಗುತ್ತೆ, ಬಾ ಹೋಗಿವಂತೆ. ಈಗಿನೇನೋ ಇನ್ನೊಂದು ಗಂಟೆಗೆ ಬಸ್ ಬರುತ್ತೆ ನಿಮ್ಮ ಊರಿಂದು, ಹೋಗಿವಂತ ಬಾ. ಶಿಲ್ಪ ಸರಿ ಕಣೆ, ನಾನು ಊರಿಗೆ ಹೋಗ್ಬೇಕು, ಹೋಗ್ತೀನಿ. ಹ್ಞೂ ಸರಿ ಆಯ್ತು ರಾಣಿ, ಹೋಗು ಹುಷಾರಾಗಿ ಹೋಗು.
ಸೆಳಮ್ಮ ಸೆಳಮ್ಮ.
ಅಣ್ಣ, ತಂದ ಬೀರ್ನ? ಹಾ, ಚೆನ್ನಾಗೈತ್ ಕಣು, ಕಬ್ಬಣದೇ ಆಗೈತೆ, ತಗಡಿಂದೇನೋ ಅಲ್ಲ ಅಲ್ವೇ?
ಉನಮ್ಮ, ಕಬ್ಣದ್ದು ಬಿಗ್ಗಿಯಾಗೈತಿ, ಅಳ್ಳಾಡ್ಸಕ್ಕಾಗಲ್ಲ. ಯಾ ನನ್ನ ಮಕ್ಕಳು ಅಳ್ಳಾಡ್ಸಕ್ಕಾಗಲ್ಲ. ಇದ್ರಾಗ ಇಕ್ಕಿ ಬೀಗನ ನಿನ್ ಸೊಂಟಕ್ಕೆ ಸಿಗಸ್ಕ. ಹಾಂ, ಅವಾಗ ಯಾರು ಏನು ಮಾಡೋಕ್ಕಾಗಲ್ಲ, ಅದು ಮುಟ್ಟನು ಮುಟ್ಟಕ್ಕೂ ಆಗಲ್ಲ. ಈಗ ಹೆಂಗೋ ಭಯ ಇಲ್ದಂಗೆ ನಾವಿಬ್ರು ಈ ಮನೆಗೆ ಆರಾಮಾಗಿ ಇದ್ಬಿಡ್ಬೋದು. ಹ್ಞೂ.
ಕಣೋ ಅಣ್ಣ, ಆಗ ಆ ಶಿಲ್ಪನ್ ಜೊತೆಗೆ ಅವಳು ಯಾವಳ ರಾಣಿ ಎಂಬಳ ಬೇರೆ. ಹ್ಮ್, ಅವಾಗ್ಲೇ ಬಂದಿದ್ರು, ನಾನು ಬೈದು ಹ್ಮ್, ಹೋಗ್ರಿ ಅಸಕ್ಕೆ ಅಲ್ಲೆಲ್ಲ ಕುಕ್ಕೊಂಡು ಮಾತಾಡೋಗ್ರಿ ಅಂತೇಳಿ ಬೈದು ಅತ್ಲ ಕಳಿಸ್ತಿ. ಹೋದ್ರು ಅತ್ಲಾಗೆ. ಹೆಂಗೋ ಸದ್ಯ ನೀನ್ ತಂದಲ್ಲ, ನಾನು ಇಟ್ಟತ್ತನು ನೀನ್ ಯಾವಾಗ ತಾಂಬತ್ತೀಯೋ ಬೀರ್ನ ಅಂತನ ಯೋಚನೆ ಮಾಡ್ಕೊಂಡೇ ಕುಕ್ಕೊಂಡಿದ್ದೆ ಒಳಗೆ. ಹ್ಮ್, ಸದ್ಯ ತಂದೆಲ್ಲ.
ಮತ್ತೆ ನಾನು ಯಾವುದೇ ಕೆಲಸ ಆದ್ರೂ ಹಿಡಿದ ಕೆಲಸನ ಸಾಧಿಸ್ತಿ ಬಿಡಲ್ಲಮ್ಮ, ತಂದೆ ತತ್ತೀನಿ. ಹ್ಞೂ, ಟೆಂಪದಾಗ ಹಾಕಿ ಮಂದಿ ಅವನೊಂದಿಟ್ಟು ಒಳಗೆ ಹಿಡಿವೆ ಅಂತ ಇರು ಅಂತಂದ್ರೂ ಇರ್ಲಿಲ್ಲ. ನನಗೆ ಟೈಮ್ ಆಗುತ್ತೆ, ಕೊಡೋಣ ದುಡ್ಡು ಅಂತ ಹೇಳಿ ದುಡ್ಡು ಇಸ್ಕೊಂಡು ಅದೇ ಹೋದ. ಹ್ಞೂ ಬಿಡು, ನಿನ್ ಗಂಡ ಬರ್ತಾನಲ್ಲ, ಅವಾಗ ಇದನ್ನ ಒಳಕ್ಕೆ ಇಕ್ಕಕ್ಕಾಗುತ್ತೆ, ನಿನ್ ಕೈಲಿ ಹಿಡಿಯೋಕ್ಕಾಗಲ್ಲ. ನಾನು ನಿನ್ ಗಂಡನೂ ಒಳಕ್ಕೆ ಇಕ್ತೀವಿ. ಹ್ಞೂ.
ಆ, ಒಂದಿಷ್ಟು ಚಿಕ್ಕದಾಯ್ತು ಅಂತ ಅನಿಸ್ಲಿಲ್ವೇ?
ಏ ಸಾಕು ಬಿಡು, ನಾವೇನೇನು ಇದ್ರಾಗೇನು ಬಟ್ಟೆ ಇಕ್ತೀವ? ಅವೆರಡು ಚೀಲದಾಗಿರೋದು ಒಡವೇನು ದುಡ್ಡು ಅಷ್ಟೇ ತಾನೆ. ಹಾಂ, ಸಾಕು ಇಷ್ಟೇನೆ ಅಂತಾನ. ಎಲ್ಗಾದ್ರೂ ತಕೊಂಡು ಹೋಗಕ್ಕೂ ಚೆನ್ನಾಗಿರುತ್ತೆ ಒಂದಿಟ್ಟು ಚಿಕ್ಕದಾದ್ರೆ ಅಂತಾನ ಸಣ್ಣದೆ ತಂದು ತಂದೆ ನಾನು. ಉದ್ದಂದು ಅಗ್ಲಂದು ತಂದ್ರೆ ಸುಮ್ಮನೆ ಆಮೇಲೆ ಹಿಡ್ಕೊಂಡು ಓಡಾಡಕ್ಕೆ ಕಷ್ಟ ಆಗುತ್ತೆ. ಹ್ಞೂ, ಸಣ್ಣದಾಗೆ ಇರಬೇಕು, ಸುಮ್ಮನಿರು.
ಓ ಹೌದಲ್ವೇ, ನೀನ್ ಹೇಳೋದು ಸರಿನೇ ತಗ. ಹಾ, ಇದು ನಮ್ಮ ಅಯ್ಯಪ್ಪ ಬರ್ತೈತಿ ಇವಾಗ, ಇದನ್ನ ಒಳಕಿಕ್ಕಿ ಆಮೇಲೆ ನಮ್ಮ ನಮ್ಮ ಅಯ್ಯಪ್ಪನ ಎಲ್ಗಾನ ಕಳಿಸ್ಬಿಟ್ಟು ಅದ್ರಾಗಿರೋ ದುಡ್ಡು ಒಡವೆನೆಲ್ಲನ ಈ ಬೀರ್ನ ಕಿಕ್ಬಿಟ್ಟು ಭದ್ರವಾಗಿ ಬೀಗ ಹಾಕ್ಬಿಟ್ರೆ ಅಪ್ಪ, ಅವಾಗ ನನ್ನ ಮನ್ಸಿಗೆ ಸಮಾಧಾನ ಆಗುತ್ತೆ. ಹ್ಞೂ, ಇಲ್ದಿದ್ರೆ ಒಂಥರ ಆತಂಕ, ಯಾರು ಬರ್ತಾರೋ ಏನು, ಯಾರು ನೋಡ್ಬಿಡ್ತಾರೋ ಏನೋ ಚೀಲದಾಗಿರೋದ್ನ. ಆ ಶಿಲ್ಪ ಬೇರೆ ಇಲ್ಲೇ ಇದ್ದಾಳೆ, ಅದಕ್ಕೆ ಅರ್ಧ ಭಯ ನನಗೆ. ಎಲ್ಲಿ ಒಂದ ಮಾಡಕ್ ಹೋಗಕ್ಕೂ ಎರಡಕ್ಕೆ ಹೋಗಕ್ಕೂ ಒಂಥರ ಭಯ, ಎಲ್ಲ ಅವಳು ನೋಡ್ಬಿಡ್ತಾಳೋ ಅಂತಾನ. ಹಾ, ಈ ಬೀರ್ ತಂದಿದ್ಯಲ್ಲ, ಇನ್ಮೇಲೆ ಆ ಭಯ ಇರಲ್ಲ ಬಿಡು. ಹಾ, ಬೀಗ ಹಾಕೊಂಡು ಎಲ್ಲಿಗಾದ್ರೂ ಹೋಗ್ಬಿಡ್ಬೋದು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.